ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಎರಡನೇ ದಿನಕ್ಕೆ ಕಾಲಿಟ್ಟ ಅಹೋರಾತ್ರಿ ಆಶಾ ಕಾರ್ಯಕರ್ತರ ಧರಣಿ. ಒಂದು ವೇಳೆ ಸರ್ಕಾರ ನಮ್ಮ ಬೇಡಿಕೆಗಳನ್ನು ಶೀಘ್ರ ಈಡೇರಿಸದಿದ್ದರೆ ಮುಂದಿನ ದಿನಗಳಲ್ಲಿ ಆಶಾ ಕಾರ್ಯಕರ್ತೆಯರ ಪ್ರತಿಯೊಂದು ಸೇವೆ ಸ್ಥಗಿತಗೊಳಿಸಲಾಗುವುದು. ಮುಂದೆ ನಮ್ಮ ಈ ಪ್ರತಿಭಟನೆ ಬೃಹತ್ ಆಕಾರದಲ್ಲಿ ಹಮ್ಮಿಕೊಳ್ಳಲಾಗುವುದು. ಇದಕ್ಕೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಸರ್ಕಾರವೇ ನೇರ ಹೊಣೆಗಾರರೆಂದು ಆಶಾ ಕಾರ್ಯಕರ್ತರು ಹೇಳಿದರು. ಈ ಸಂದರ್ಭದಲ್ಲಿ ನೂರಾರು ಸಂಖ್ಯೆಯಲ್ಲಿ ಆಶಾ ಕಾರ್ಯಕರ್ತೆಯರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಬೇಕೇ ಬೇಕು, ಬೇಕೇ ಬೇಕು. ಮಾನ್ಯ ಮುಖ್ಯಮಂತ್ರಿಗಳ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ಮಾನ್ಯ ಮುಖ್ಯಮಂತ್ರಿಗಳ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ಕೊಟ್ಟ ಮಾತನ್ನು ನಡೆಸಿಕೊಳ್ಳುವಂತ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕೊಟ್ಟ ಮಾತನ್ನು ನಡೆಸಿಕೊಳ್ಳುವಂತ ಹೇಳಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಏನೇ ಬರಲಿ, ಮಳೆ ಬರಲಿ, ಚಳಿ ಬರಲಿ, ಜಗ್ಗೋದಿಲ್ಲ, ಜಗ್ಗೋದಿಲ್ಲ. ಮಳೆ ಬರಲಿ, ಚಳಿ ಬರಲಿ, ಕುಗ್ಗೋದಿಲ್ಲ, ಕುಗ್ಗೋದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು. AITUC ಜಿಂದಾಬಾದ್, ಜಿಂದಾಬಾದ್. AITUC ಜಿಂದಾಬಾದ್, ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು. ಆಶಾಗಳ ಒಂದಾಗಿ. ಬೇಕೇ ಬೇಕು, ಬೇಕೇ ಬೇಕು. ಮಾನ್ಯ ಮುಖ್ಯಮಂತ್ರಿಗಳ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ಮಾನ್ಯ ಮುಖ್ಯಮಂತ್ರಿಗಳ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ಬೇಕೇ ಬೇಕು, ಬೇಕೇ ಬೇಕು. ಆಶಾಗಳ ಒಂದಾಗಿ, ಆಶಾಗಳ ಒಂದಾಗಿ ಏನೇ ಬರಲಿ.
ಇವತ್ತಿನ ದಿವಸ ಆಶಾ ಕಾರ್ಯಕರ್ತರ ರಾಜಾ ಓಪಿ ಹೋರಾಟ ಎರಡನೇ ದಿನ ಕಳೆಯ ಕುಂತಿದ್ದೇವೆ. ಈ ನಾವು ಎಲ್ಲಾ ಆಶಾ ಕಾರ್ಯಕರ್ತರು ರಸ್ತೆ ಇಳಿಯಕ್ ಕಾರಣ ಸರ್ಕಾರನ ಅಂತ ನಾವು ಹೇಳಕ್ ಇಷ್ಟಪಡ್ತೇವಿ. ಯಾಕಂದ್ರ ನಾವು ಜನವರಿ ತಿಂಗಳೊಳಗ ಫ್ರೀಡಂ ಪಾರ್ಕ್ ನಲ್ಲಿ ಬೆಂಗಳೂರಲ್ಲಿ ನಾವು ಅಹೋರಾತ್ರಿ ಅನಿರ್ದಿಷ್ಟ ಹೋರಾಟನ ಮಾಡಿದ್ವಿ. ಅವಾಗ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಶಾ ಕಾರ್ಯಕರ್ತೆಯರಿಗೆ ಏಪ್ರಿಲ್ ತಿಂಗಳಿಂದ 10,000 ರೂಪಾಯಿ ಕೊಡ್ತೇವೆ ಅಂತೇಳಿ ಭರವಸೆಯನ್ನು ಕೊಟ್ಟರು. ಫೇಸ್ಬುಕ್ ನಲ್ಲಿ, ಟ್ವಿಟರ್ ಅಲ್ಲಿ, ಇನ್ಸ್ಟಾಗ್ರಾಮ್ ನಲ್ಲಿ, ಹಲವಾರು ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಹೇಳ್ಕೊಂಡ್ರು. ಆ ಮಾತಿಗೆ ಭರವಸೆ ಕೊಟ್ಟು ನಮ್ಮ ಹೋರಾಟವನ್ನು ನಾವು ಹಿಂತಿರುಗಿ ತಗೊಂಡು ಬಂದ್ವಿ. ಮತ್ ಏಪ್ರಿಲ್ ಹೋಗಿ ಹೊಳ್ಳಿ ಆಗಸ್ಟ್ ಕಳೆದ್ರು ನಮಗೆ ಇದೇ ಒಂದು ನಮ್ಮ ಪಗಾರ ಅಂತ ಮಾಡಿಲ್ಲ. ಮುಂಚೆಗೆ ಎಷ್ಟಿತ್ತು ಅಷ್ಟ್ರಾಗನ ನಮ್ಮ ದುಡ್ಡು ಸಾಕುಂತಾರ. ಮತ್ತು ರಾಜ್ಯ ಬಜೆಟ್ ನಲ್ಲಿ ಬಿಸಿ ಊಟದವ್ರಿಗೆ 1,000 ರೂಪಾಯಿ, ಅಂಗನವಾಡಿ ಕಾರ್ಯಕರ್ತರಿಗೆ 1,000 ರೂಪಾಯಿ, ಆಶಾ ಕಾರ್ಯಕರ್ತರಿಗೆ 1,000 ರೂಪಾಯಿ ಅಂದಿದ್ದನ್ನ ಆಶಾ ಕಾರ್ಯಕರ್ತರಿಗೆ ಹಾಕಿಲ್ಲ. ಅವರಿಬ್ಬರಿಗೆ ಎಷ್ಟು ಹಾಕಿದ್ದಾರೆ. ನಾವು ಇದನ್ನು ಖಂಡಿಸ್ತೇವೆ. ಮತ್ತು ಹೊಳ್ಳಿ ನಮ್ಮ ಆಶಾ ಸುಗಮಕಾರನ್ನ ಏಕಾಏಕಿ ಆಶಾ ಸುಗಮಕಾರನ ಕೆಲಸದಿಂದ ಮುಕ್ತಗೊಳಿಸಿದ್ದಾರೆ. ಮತ್ತು ಒಳ್ಳೆಯವ್ರಿಗೆ ಒಂದು ನಿರ್ದಿಷ್ಟವಾದ ಒಂದು ವೇತನವನ್ನು ಸರಿಯಾಗಿ ನೀಡಿ ಅವ್ರನ್ನ ವಾಪಸ್ ಕೆಲಸ ಕಾರ್ಯಕ್ಕೆ ತಗೋಬೇಕಂತೇಳಿ ನಾನು ಕೇಳ್ಕೊಂತ ಇದ್ದೇನೆ. ನಮ್ಮ AIUTC union ಮುಖಾಂತರನ ನಾನು ಹೇಳಕ್ ಇಷ್ಟಪಡ್ತಿದ್ದೇನೆ. ಒಂದ್ ಬರ ಹೆಣ್ಮಕ್ಳು ಬೀದಿಗೆ ಇಳ್ಯಾಕಷ್ಟು ಸುಲಭದ ಕಾರಣ ಅಲ್ಲ. ನಾ ಹೆಣ್ಮಕ್ಳು ಬೀದಿಗೆ ಇಳ್ಯಾಕ ಕಾರಣ ಆಗಿದ್ದ ಸರ್ಕಾರ ಅಂತೇಳಿ ನಮ್ಮ ಯೂನಿಯನ್ ಪ್ರಕಾರ ನಾ ಹೇಳಕ್, ಎಲ್ಲಾ ಆಶಾ ಕಾರ್ಯಕರ್ತರ ಪ್ರಕಾರ ನಾ ಹೇಳ್ತೇನೆ. ನಾವು ಇದು 1,000 ರೂಪಾಯಿ ಮುಂಚೆಕ್ 5,000 ರೂಪಾಯಿ, ಇದೊಂದ್ 1,000 ರೂಪಾಯಿ ಕೂಡಿ 6,000 ರೂಪಾಯಿ ನಮ್ಮ ಸರ್ಕಾರ ಆದೇಶ ಹೊರಡಿಸಲೇಬೇಕು. ಮತ್ತು ಒಳ್ಳೆ ಕೇಂದ್ರ ಸರ್ಕಾರದನ್ನ ಆದೇಶ ಕೊಡ್ಲೇಬೇಕು. ಈ 3 ದಿನದ ಹೋರಾಟ. ಮಂಜುಳಾ ಈಶ್ವರ ಗಾಡಗೋಳಿ, ಕುಂದಗೋಳ ತಾಲೂಕಾ ಅಧ್ಯಕ್ಷೆ.
ನಾನು ಹೇಳ್ತೀನಿ, ನನಗೇನೋ ಹಾಗೆ ನಾನು ಸರ ಡಿಲೀಟ್ ಮಾಡಿ ಸ್ಟಾರ್ಟಿಂಗ್ ಮಾಡಿ ಸ್ಟಾರ್ಟಿಂಗ್ ಹೇಳ್ತೀನಿ. ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘಟನೆಯಿಂದ ಇಡೀ ರಾಜ್ಯವ್ಯಾಪಿ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಕೂಡ ಅಹೋರಾತ್ರಿ ಧರಣ ನಡೀತಾ ಇದೆ. ಇವತ್ತಿಗೆ ಎರಡನೇ ದಿನ. 12, 13, 14 ಅಂತೇಳಿ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಟ್ಟಿದ್ವಿ. ಸರ್ಕಾರ ಇದುವರೆಗೂ ಯಾವುದೇ ರೀತಿಯ ಮಾತುಕತೆಗೆ ನಮ್ಮನ್ನ ಕರೆದಿಲ್ಲ. ಮುಖ್ಯವಾಗಿ ನಾವು ಲಾಸ್ಟ್ ಜನವರಿಯಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡಿದ ಬೆಂಗಳೂರಲ್ಲಿ 7ನೇ ತಾರೀಕಿಂದ 10ನೇ ತಾರೀಕು ಮಟ್ಟ ಹೋರಾಟ ಮಾಡಿದಾಗ ಅವರು ನಮ್ಮ ವೇದಿಕೆಗೆ ಬಂದ್ಬಿಟ್ಟು ನಾವು 10,000 ಗ್ಯಾರಂಟಿ ಕೊಡ್ತೀವಿ ಅಂತ ಅವರೇ ಅನೌನ್ಸ್ ಮಾಡಿದ್ರು. ಏಪ್ರಿಲ್ ಬಡ್ಜೆಟ್ ಅಲ್ಲಿ ಏನಿದೆ ಅವಾಗ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಏಪ್ರಿಲ್ ಕಳೆದು ಇವಾಗ ಆಗಸ್ಟ್ ಬಂತು, ಆಲ್ಮೋಸ್ಟ್ 8 ತಿಂಗಳಾಯ್ತು, ಯಾವುದೇ ಸರ್ಕಾರ ಆದೇಶ ಮಾಡಿಲ್ಲ. ಮೊದಲು ನೀವು 10,000 ಆದೇಶ ಮಾಡ್ಬೇಕಂತ ಕೇಳಕತ್ತೀವಿ. ಅದೇ ರೀತಿ ಅವರೇನ್ ಹೇಳಿದ್ರು ಸರ್ಕಾರ, ನಾವೇನು ಏಪ್ರಿಲ್ ಅಲ್ಲಿ ಬಡ್ಜೆಟ್ ಮಾಡ್ತೀವಿ, ಆ ಸಂದರ್ಭದಲ್ಲಿ ಎಲ್ಲಾ ಸ್ಕೀಮ್ ವರ್ಕರ್ಸ್ಗೆ ನಾವು ಪೇಮೆಂಟ್ ಹೆಚ್ಚಿಗೆ ಮಾಡ್ತೀವಿ, ಅವಾಗಲೂ ಕೂಡ ಆಶಾಗಳಿಗೆ ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಸ್ಕೀಮ್ ವರ್ಕರ್ಸ್ಗೆ ಬಿಸಿ ಊಟದವ್ರು ಮಾಡಿದ್ದಾರೆ, ಅಂಗನವಾಡಿಯವರು ಮಾಡಿದ್ದಾರೆ, ಆಶಾ ಕಾರ್ಯಕರ್ತೆ ಯಾವುದೇ ರೀತಿಯ ಹೆಚ್ಚಿಗೆ ಮಾಡಿಲ್ಲ. ಎಲ್ಲ ಕಾರ್ಯಕರ್ತೆ 1,000 ಹೆಚ್ಚಿಗೆ ಮಾಡಿದ್ರೆ ನಮಗೂ 1,000 ಹೆಚ್ಚಿಗೆ ಮಾಡ್ಬೇಕಂತ ಕೇಳಕತ್ತೀವಿ. ಅದೇ ರೀತಿ ಸರ್ಕಾರ ಏನು ಹೇಳ್ತೀವಿ, ಇವಾಗಿನ 15,000 ಜನಗಳಿಗೆ ಮಾತ್ರ ಟೀಮ್ ಬೇಸ್ಡ್ ಇನ್ಸೆಂಟಿವ್ ಅಂತ ಕೊಡ್ತಿದ್ದಾರೆ. ಸರ್ಕಾರ ಆಲ್ರೆಡಿ ಕೊಡ್ತಿತ್ತು, ನಾವು 2 ವರ್ಷದಿಂದ ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡ್ತಿದ್ವಿ. ಈಗ 15,000 ಜನಕ್ಕೆ ಬರ್ತಿದ್ದಿಲ್ಲ, ಈಗ 1,000 ಅದನ್ನ ಮಾಡಿದ್ದಾರೆ. ಅದನ್ನ ನಾವು ಎಲ್ಲರಿಗೂ ಮಾಡುವಂತ ಸರ್ಕಾರ ಹೇಳ್ತದೆ, ಅದನ್ನ ಒಪ್ಪೋದಿಲ್ಲ.
ಜೊತೆಗೆ ಎಲ್ಲರಿಗೂ ಕೂಡ ಇವಾಗ ಏನು 1,000 ಏನಿದೆ ಅದನ್ನ ಹೆಚ್ಚಿಗೆ ಮಾಡ್ಬೇಕಂತ ಕೇಳಕತ್ತೀವಿ. ಜೊತೆಗೆ ರೀಸೆಂಟ್ ಆಗಿ ಸರ್ಕಾರ, ಕೇಂದ್ರ ಸರ್ಕಾರ ನಮ್ಗೆ ಜುಲೈಯಲ್ಲಿ 1,500 ಹೆಚ್ಚಿಗೆ ಮಾಡಿ ನಮ್ಗೆ ಆದೇಶ ಹೊರಡಿಸಿತ್ತು. ಕೇಂದ್ರ ಸರ್ಕಾರ ಆದೇಶ ಹೊರಡಿಸಿದ್ರೆ ರಾಜ್ಯ ಸರ್ಕಾರ ಹೊರಡಿಸಿಲ್ಲ. ರಾಜ್ಯ ಸರ್ಕಾರ ಹೊರಡಿಸಿದ್ರೆ 1500 ಹೆಚ್ಚಿಗೆ ಮಾಡ್ಬೇಕು, ಅದನ್ನ ಆದಷ್ಟು ಬೇಗ ಆದೇಶ ಮಾಡಿ ಅಂತ ಕೇಳಕತ್ತೀವಿ. ಜೊತೆಗೇನೆ ಇವತ್ತು ಇಲಾಖೆಗಳ ಕೆಲಸ ಆಗಿರ್ಬೋದು, ಆರೋಗ್ಯ ಸಮಸ್ಯೆ ಏನಿದೆ ಎಲ್ಲದು ಸುಗಮವಾಗಿ ಇಡೀ ಇಲಾಖೆಯಲ್ಲಿ ಬರುವಂತ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗುವಂತ ಸುಗಮಕಾರನ 20 ಜನಗಳಿಗೊಬ್ಬನ ನೇಮಕಾತಿ ಮಾಡ್ಕೊಂಡಿದ್ರು. ಅವರಿಂದ 10 ವರ್ಷಗಳ ಕಾಲ ಕೆಲಸ ಮಾಡಿಸ್ಕೊಂಡಿದ್ದಾರೆ. ಆದ್ರೆ ಏಕಾಏಕಿ ನೀವು ಸುಗಮಕಾರನ ಬೇಡ ಅಂತ ಹೇಳ್ಬಿಟ್ಟು 2 ದಿನ ಮುಂಚಿತವಾಗಿ ಆರ್ಡರ್ ಹೊರಡಿಸಿದ್ದಾರೆ. ನಾವು ಅದನ್ನ ವಿರೋಧ ಮಾಡ್ತಿದ್ವಿ. ಸಂಪೂರ್ಣವಾಗಿ ಅವ್ರನ್ನ ವಾಪಸ್ ತಕ್ಕೋಬೇಕು, ಅವ್ರನ್ನೇ ಪುನಃ ತಗೋಬೇಕು ಅಂತ ನಾವು ಈ ಮುಖಾಂತರ ಸರ್ಕಾರಕ್ಕೆ ಬೇಡಿಕೆ ಇಡ್ತಾ ಇದ್ವಿ. ಇನ್ನು ಒಂದ್ ಕಡೆ ಇವಾಗ ಏನ್ ಆದೇಶ ಮಾಡ್ಬೇಕಿತ್ತು, 10,000 ಗ್ಯಾರಂಟಿ ಆಗಿರ್ಬೋದು ಅಥವಾ 1,000 ಮಾಡೋದಾಗಿರ್ಬೋದು, ಆ ಆದೇಶ ಮಾಡೋ ಬದಲಾಗಿ ಸರ್ಕಾರ ಹೊಸದಾಗಿ ಮೌಲ್ಯಮಾಪನ ಹೆಸರಲ್ಲಿ, ಜನಸಂಖ್ಯೆ ಹೆಸರಲ್ಲಿ, ಶಿಕ್ಷಣದ ಹೆಸರಲ್ಲಿ ಇವತ್ತು ನಮ್ಮ ಆಶೆಗಳನ್ನ ತೆಗೆಯೋದಕ್ಕೆ ಹುನ್ನಾರ ನಡೀತಾ ಇದೆ. ಅದೇ ರೀತಿ ಆರ್ಡರ್ ಹೊರಡಿಸಿದ್ದಾರೆ. ಅದನ್ನ ಸಹ ಒಬ್ಬ ಒಬ್ಬ ಆಶನ ಈ ಒಂದು 3 ಆಧಾರದ ಮೇಲೆ ತೆಗಿತಾರೆ ಅಂದ್ರೆ ಅದ್ರ ವಿರುದ್ಧ ಇಡೀ ರಾಜ್ಯದಲ್ಲಿ ಒಬ್ಬ ಆಶನ್ ತೆಗೆದ್ರು ಕೂಡ ಹೋರಾಟ ಮುಖಾಂತರ ಆ ಆದೇಶ ವಾಪಸ್ ತಕ್ಕೋಬೇಕು ಅಂತ ಹೇಳಿ ಹೋರಾಟ ಮಾಡಾಕತ್ತೀವಿ. ಸೊ ಅದೇ ರೀತಿ ಇವಾಗೇನು ನಮ್ಮ ಆಶಾ 17 ವರ್ಷದಿಂದ ನಮ್ಮ ಆಶಾ ಕಾರ್ಯಕರ್ತರು ಏನು 60 ವರ್ಷ ದುಡ್ದಿದ್ರು ಇಲಾಖೆಗೆ. ಈಗ ಏಕಾಏಕಿ ಅವ್ರು ಕೂಡ 60 ವರ್ಷ ಆಗಿದೆ ಅಂತ ಹೇಳ್ಬಿಟ್ಟು ಯಾವ್ದೋ ಮುನ್ಸೂಚನೆಯಲ್ಲಿ ಇಲ್ದಾನೆ ಅವ್ರನ್ನು ಕೂಡ ಕೆಲಸದಿಂದ ತೆಗೆದಾಕಿದ್ರು. ಆಲ್ಮೋಸ್ಟ್ ಇಡೀ ರಾಜ್ಯದಲ್ಲಿ 350 ನಮ್ಮ ನಿವೃತ್ತಿ ಆದಂತ ನಮ್ಮ ಆಶಾ ಕಾರ್ಯಕರ್ತನ ತೆಗೆದಿದ್ದಾರೆ. ಯಾವ್ದು ಇಡುಗಂಟು ಕೊಟ್ಟಿಲ್ಲ. ವಯಸ್ಸಾದ್ಮೇಲೆ ಎಲ್ಲಾ ಕಾಯಿಲೆಗಳ ಬರೋದು ನಾವು ನಮ್ಮ ಆಶಾ ಕಾರ್ಯಕರ್ತೆ. ಇದು ಇವಾಗ ಸರ್ಕಾರ ಏನ್ ನೆರವಾಗಬೇಕಿತ್ತು, ಸರ್ಕಾರ ಅವ್ರನ್ನ ಕೈ ಬಿಟ್ಟಿದೆ. ನಾವು ಪಶ್ಚಿಮ ಬಂಗಾಳದಲ್ಲಿ ಹೆಂಗೆ ನಾವು ಇಡುಗಂಟು ಕೊಟ್ಟಿದ್ರೆ ಅದೇ ರೀತಿ ನಮ್ಮ ರಾಜ್ಯ ಸರ್ಕಾರ ಕೂಡ ನಿವೃತ್ತಿ ಆದಂತ ನಮ್ಮ ಆಶಾ ಕಾರ್ಯಕರ್ತರಿಗೆ ಇಡುಗಂಟು ಕೊಡ್ಬೇಕಂತ ಈ ಮುಖಾಂತರ ನಾವು ಕೇಳಕತ್ತೀವಿ. ಜೊತೆಗೆ ಸರ್ಕಾರ ಹಲವಾರು ರೀತಿಯ ಬೇಡಿಕೆ ಇಟ್ಕೊಂಡು ಈ ಹೋರಾಟನ ಅಹೋರಾತ್ರಿ ನಡೀತಾ ಇದೆ. ನಿನ್ನೆ ಕೂಡ ಮಾಡಿದ್ವಿ ಹಗಲು ರಾತ್ರಿ, ಇವತ್ತು ಕೂಡ ನಡೀತಾ ಇದೆ, ನಾಳೆ ಕೂಡ ಇರ್ತದೆ. ಸೊ ನಾವು ಇವತ್ತು ಸರ್ಕಾರ ಏನು 3 ದಿನದಲ್ಲಿ ಇನ್ನು ಈ ಒಂದು ನಮ್ಮ ಬೇಡಿಕೆ ನೀಡಿದ ಈಡೇರಿಸ ಹೋದ್ರೆ ಮುಂದೆ ದೊಡ್ಡ ಮಟ್ಟ ಹಂತದಲ್ಲಿ ಉಗ್ರ ಹೋರಾಟನ ಕೈಗೆತ್ಕೊಳ್ತೀವಿ. ಎಲ್ಲ ಆಶಾ ಕಾರ್ಯಕರ್ತರು ಕೂಡ ಈ ಒಂದು ಹೋರಾಟಕ್ಕೆ ಮುನ್ನುಗ್ಗಿದ್ದಾರೆ. ಏನು ಮುಂದಿಟ್ಟ ಹೆಜ್ಜೆನ ಅವ್ರು ಹಿಂದಿಡೋದಿಲ್ಲ. ಈ ಹೋರಾಟ ಯಶಸ್ವಿಯಾಗೋವರೆಗೂ ಎಲ್ಲರೂ ಕೂಡ ಕೈ ಜೋಡಿಸ್ತಾ ಅಂತ ಹೇಳಿ ಈ ಮುಖಾಂತರ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡೋಕೆ ಇಷ್ಟಪಡ್ತೀವಿ. ನಾನು ಭುವನ ಅಂತೇಳಿ, ಭುವನ ಬಳ್ಳಾರಿ ಅಂತೇಳಿ, ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘಟನೆಯ ಜಿಲ್ಲಾ ಅಧ್ಯಕ್ಷ.
ಈಗ ಸರ್ಕಾರದಿಂದ ಆಶಾ ಕಾರ್ಯಕರ್ತರ ಮೋಸ ಆಗಿದೆ ಅಂತ ಹೇಳಿ.
ಹ್ಞೂ ಸರ್.
ಹೌದು ಸರ್, ಹೌದು. ಸರ್ಕಾರ ಇವಾಗ ತಾನೇ ಕೊಟ್ಟಂತ ಮಾತು ನಾವು ಕೇಳಿಲ್ಲ. ಸರ್ಕಾರ ನಾವು 15,000 ಕೊಡ್ಬೇಕು ಅಂತ ಹೇಳಿ ಜನವರಿ ಹೋರಾಟ ಮಾಡಿದಾಗ ಅವ್ರೇನು ಇಲ್ಲ, 10,000 ಗ್ಯಾರಂಟಿ ಕೊಡ್ತೀವಮ್ಮ, ನೀವು ಹೋಗ್ರಿ ವಾಪಸ್, ನಾವು ಮಾಡ್ತೀವಿ, ನಾವು ನಂಬಿ ಅಂತ ಹೇಳಿದವರು ಇವತ್ತು ಮಾತು ಕೊಟ್ಟಂತವ್ರು ನಡ್ಕೊಂಡಿಲ್ಲ. ಸೊ ಹಾಗಾಗಿ ಮಾತು ಉಳಿಸ್ಕೋಬೇಕಂದ್ರೆ ಸರ್ಕಾರ ಏನ್ ಮಾತು ಇವಾಗ ಏನೋ ನಾವು ನುಡಿದಂತ ಸರ್ಕಾರ ಏನೋ ಹೆಣ್ಮಕ್ಳಿಗೆ ನಾವ್ ಯಾವ್ದು ಏನು ಮೋಸ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ, ನುಡಿದಂತ ಸರ್ಕಾರ ಅಂತ ಹೇಳ್ತಿದ್ದಾರೆ. ನುಡಿದಂತ ನಡೆಯುವಂತ ಸರ್ಕಾರ ಆದ್ರೆ ಹೆಣ್ಮಕ್ಳಿಗೆ ಫಸ್ಟ್ ಮಾಡ್ಬೇಕು. ಎಲ್ಲಾ ರೀತಿಯ ಗ್ಯಾರಂಟಿ ಕೊಡ ಏನ್ ಕೊಡ್ತಿದ್ದಾರೆ ಅದನ್ನ ಮಾಡ್ಬೇಕು.
ಮತ್ತೊಂದೇನ, ಈ ಸರ್ಕಾರ ಇರೋದು ಹೆಣ್ಮಕ್ಳ ಸಲುವಾಗಿ ಅಂತೇಳಿ ನಮ್ಮ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ನಾವು ಒಪ್ಕೊಂತೇವ ಮಾತ. ಆದ್ರ ಆಶಾ ಕಾರ್ಯಕರ್ತರ ಅವ್ರಿಗೆ ಹೆಣ್ಮಕ್ಳಲ್ವಾ? ಕೊಟ್ಟ ಮಾತು ತಪ್ಪೋದ ಸರ್ಕಾರ?
7 ತಿಂಗಳಾತು. ಜನವರಿ ಒಳಗನ ಗ್ಯಾರಂಟಿ ಯೋಜನೆ ಮಾಡ್ಯಾನಂತಾರ, ಒಪ್ಕೊಂತೇವೆ. ಅದನ್ನ ನಾವು ಮನಸಾಕ್ಷಿಯಾಗಿ ಒಪ್ಕೊಂತೇವಿ. ಜನವರಿ 7ರಿಂದ 10ನೇ ತಾರೀಕಿನೊಳಗ ನಾವು ಅನಿರ್ದಿಷ್ಟ ಹೋರಾಟ ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ಮಾಡಿದಾಗ ಎಲ್ಲೆಲ್ಲೋ ಹರಡಿತ ಜಾಲತಾಣದೊಳಗ, ಆಶಾ ಕಾರ್ಯಕರ್ತರಿಗೆ 10,000 ರೂಪಾಯಿ, ಆಶಾ ಕಾರ್ಯಕರ್ತರಿಗೆ 10,000 ರೂಪಾಯಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್, ದಿನಪತ್ರಿಕೆಗಳಿಗೆ, ಮಾಧ್ಯಮದೊಳಗೆ ಪೂರ್ತಿ ಎಲ್ಲಾ ಜಾಲತಾಣಗಳು, ಊರ ಗ್ರಾಮಸ್ಥರೆಲ್ಲ ಆಶಾ ಕಾರ್ಯಕರ್ತೆಯರು ಫ್ರೀಡಂ ಪಾರ್ಕ್ ಹೋಗಿ 10,000 ರೂಪಾಯಿ ಗೆದ್ಕೊಂಡ್ ಬಂದ್ರು ಅಂದ್ರು. ನಾವು ಹೋರಾಟ ಮಾಡಿ 7 ತಿಂಗಳಾದ್ರೂ ನಮಗೆ 10,000 ರೂಪಾಯಿ ಬಂದು ನಮ್ಮ ಅಕೌಂಟಿಗೆ ಬಿದ್ದಿಲ್ಲ. ನಾವು ಇದನ್ನ ಉಗ್ರವಾಗಿ ಖಂಡಿಸ್ತೇವೆ. ಉಗ್ರವಾಗಿ ಎಲ್ಲ ಆಶಾ ಕಾರ್ಯಕರ್ತರು ಖಂಡಿಸುವಂತ ಅಂತೇಳಿ ನಾ ಹೇಳಕ್ ಇಷ್ಟಪಡ್ತೇನೆ.
ಮಂತ್ರಿಗಳು ಏನ್ ಹೇಳ್ತಿದ್ರೆ, ಆಶಾ ಕಾರ್ಯಕರ್ತರಿಗೆ ನಾವು 12,000ದಿಂದ 13,000 ನಾವು ಎಲ್ಲಾ ಆಶೆಗಳು ಬರೋ ತರ ಕೊಡ್ತಾ ಇದೀವಿ ಅಂತ ಹೇಳ್ತಿದ್ರೆ, 12,000ದಿಂದ 13,000 ಬಂದಿದ್ರೆ ನಾವು 10,000 ಏನ್ ಗ್ಯಾರಂಟಿ ಮಾಡಿದೀರಾ, ಆ ಗ್ಯಾರಂಟಿ ಮಾಡಿ ಅಂತ ನಾವೇ ಕೊಡ್ತಿದ್ವಿ ಸರ್ ಇದಕ್ಕೆ. ಸೊ ಸರ್ಕಾರ ಆ ತರ ಮಾಡ್ಲಿದ್ದಕ್ಕೋಸ್ಕರ 10,000ನು ಬರ್ತಾ ಇಲ್ಲ ಆಶಾಗಳಿಗೆ. ಈಗ 5,000 ಫಿಕ್ಸ್ ಪೇಮೆಂಟ್ ಬರ್ತಾ ಇದೆ, 2,000 NHM ಇಂದ ಬರ್ತಾ ಇದೆ. ಅದು ಬಿಟ್ರೆ ನಾವೇನು ನಾನ್ RCH portal ತುಂಬಿಸ್ತಾ ಇದೆ, ಅದು ಮಾತ್ರ ಸ್ವಲ್ಪ ಬರ್ತಾ ಇದೆ. ಅಷ್ಟು ಬಿಟ್ರೆ ಎಲ್ಲಾ ಆಶಾಗಳಿಗೆ ಸರಾಸಗಟವಾಗಿ 12,000ದಿಂದ 13,000 ಬರೋದಿಲ್ಲ. ಸೊ ಸರ್ಕಾರ ಅದ್ ವಾಪಸ್ ತಗೋಬೇಕು. ನಾವೇನ್ ಬೇಡಿಕೆ ಇಟ್ವಿ, 10,000 ಗ್ಯಾರಂಟಿ ಕೊಡ್ಬೇಕನ್ನೋದು, 1,000 ರೂಪಾಯಿ ಏನ್ ಎಲ್ಲ ಸ್ಕೀಮ್ ವರ್ಕರ್ಸ್ ಕೊಟ್ಟರೆ ಅದೇ ರೀತಿ ಕೊಡ್ಬೇಕಂತ ನಾವು ಕೇಳಕತ್ತೀವಿ. ಜೊತೆಗೇನೆ ಕೇಂದ್ರದಲ್ಲಿ ಆದೇಶ ಮಾಡದಂತ ನಮಗೂ ಆದೇಶ 15 ಮಾಡ್ಬೇಕಂತ ಈ ಮೂಲಕ ಕೇಳಕತ್ತೀವಿ. ಸುಗಮಕರಣ ಮತ್ತೆ ವಾಪಸ್ ತಗೋಬೇಕಂತ ಕೇಳಕತ್ತೀವಿ. 60 ವರ್ಷ ನಿವೃತ್ತಿ ಆದವರಿಗೆ ಇಡುಗಂಟು ಕೊಡ್ಬೇಕಂತ ಕೇಳಕತ್ತೀವಿ. ಈ ತರ ಹಲವಾರು ಬೇಡಿಕೆ ಇಟ್ಕೊಂಡೇನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ವಿ. ಸರ್ಕಾರ ಅಂದ ಆದೇಶ ಮಾಡೋ ನಿಟ್ಟಿನಲ್ಲಿ ಕಾರ್ಯರೂಪಕ್ಕೆ ತರಬೇಕು ಹೊರತಾಗಿ ಹೆದರಿಸಿ ಬೆದರಿಸಿ ನೀವು ಶಿಕ್ಷಣ, ಆರೋಗ್ಯ ಅದು ಇದಂತೇಳಿ ಯಾವುದೇ ರೀತಿ ಇದಂತ ಹೇಳಿ ತಪ್ಪಿಸ್ಕೊಳ್ಳೋದ್ರೆ ಈ ಆದೇಶ ಹೊರಡಿಸ್ಬೇಕು ಅಂತೇಳಿ ಸರ್ಕಾರ ಈ ಮೂಲಕ ನಾವು ತಿಳಿಸೋದಕ್ಕೆ ಇಷ್ಟಪಡ್ತೀವಿ.